ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನೊಂಗರ್ ಆಯುರ್ವೇದ ತಜ್ಞೆ ಸ್ಕಿನ್ ಆ್ಯಂಡ್ ಹೇರ್ ಎಕ್ಸ್ಪರ್ಟ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ ಗಂಗಾನಗರ್ನಿಂದ ಇವತ್ತು ಸ್ಕಾಲ್ಪ್ ಸೋರಿಯಾಸಿಸ್ ಬಗ್ಗೆ ತಿಳಿಯೋಣ ಸ್ಕಾಲ್ಪ್ ಅಂದರೆ ನೆತ್ತಿ ಅಥವಾ ನಮ್ಮ ತಲೆ ಸೋರಿಯಾಸಿಸ್ ಅಂದರೆ ಒಂದು ಕಾಯಿಲೆ ಸ್ಕಿನ್ ಕಾಯಿಲೆ ಅಥವಾ ಅದು ಅಟೋ ಇಮ್ಯೂನ್ ಡಿಸೀಸ್ ಸೋರಿಯಾಸಸ್ ಅಂದರೆ ಇಡೀ ಬಾಡಿಯಲ್ಲಾಗುತ್ತೆ ಸ್ಕಾಲ್ಪ್ ಸೋರಿಯಾಸಿಸ್ ಅಂದರೆ ಬರೀ ತಲೆಯಲ್ಲಾಗೋದು ಸೊ ಫಸ್ಟು ಸ್ಕಾಲ್ ಸೋರಿಯಾಸಿಸ್ ಅಂದರೆ ಏನು ಅಂತ ತಿಳಿಯೋಣ ಇದು ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನರಿಗೆ ಪ್ರಾಬ್ಲಮ್ ಆಗ್ತಿದೆ ಎಷ್ಟೋ ಸಾರಿ ಅದು ಮಿಸ್ ಗೈಡ್ ಆಗಿ ಅಥವಾ ಮಿಸ್ ಡಯಾಗ್ನೋಸಿಸ್ ಆಗಿ ಡ್ಯಾಂಡ್ರಫ್ ಅಥವಾ ಕ್ರೋನಿಕ್ ಡ್ಯಾಂಡ್ರಫ್ ಅಂತಲೇ ಹೇಳಿ ನಾವು ಟ್ರೀಟ್ಮೆಂಟ್ ತೊಗೋತಾ ಇರ್ತಾರೆ ಅದನ್ನು ಕರೆಕ್ಟಾಗಿ ಸಿ ಡ್ಯಾಂಡ್ರಫ್ ಇದ್ದು ಎಷ್ಟೇ ದೊಡ್ಡದಾಗಿರಲಿ ಅಥವಾ ಎಷ್ಟೋ ವರ್ಷಗಳಿಂದ ಇರಲಿ ಒಂದು ಮೂರು ವಾರ ಅಥವಾ ನಾಲ್ಕು ವಾರದಲ್ಲಿ ಸ್ವಲ್ಪ ಇಲ್ಲ ಸ್ವಲ್ಪ ರಿಸಲ್ಟ್ ಬಂದೇ ಬರುತ್ತೆ ಸಪೋಸ್ ರಿಸಲ್ಟ್ ಬರ್ತಾ ಇಲ್ಲ ಅಂತಂದರೆ ನೀ ಡಾಕ್ಟ್ರುಗಳಲ್ಲಿ ಹೋದಗಿ ಕೇಳಬೇಕು ಅಥವಾ ಶೇವಿಂಗ್ ಮಾಡಿ ನೀಟಾಗಿ ಎಕ್ಸಾಮಿನೇಷನ್ ಮಾಡಿದಾಗ ನಮ್ಮ ಬುಡದಲ್ಲಿ ಅಥವಾ ಸ್ಕಾಲ್ಪಿನ ಬುಡದಲ್ಲಿ ತಿಕ್ ತಿಕ್ ಪ್ಯಾಚಸ್ ಅಥವಾ ರೌಂಡು ಯಾವುದೋ ಶೇಪ್ ಇರ್ಬೋದು ಬಟ್ ತಿಕ್ ತಿಕ್ ಸ್ಕೇಲ್ಸ್ ಎಲ್ಲ ಬರುತ್ತೆ ಅದೇ ಸೂರ್ಯಾಸಿಸ್ ಸೊ ಸಿವಿಯರ್ ಆಗಿರುತ್ತೆ ಸೊ ಸೂರ್ಯಾಸಿಸ್ ಒಂದು ಆಟೋ ಇಮ್ಯೂನ್ ಡಿಸೀಸ್ ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ನಮ್ಮ ಇಮ್ಯುನಿಟಿನೇ ನಮ್ಮ ಅಪೋಸಿಟ್ ಆಗಿ ಕೆಲಸ ಮಾಡುತ್ತೆ ಇದರಲ್ಲಿ ಈ ಸ್ಕಾಲ್ಪಲ್ಲಿ ಅಫೆಕ್ಟ್ ಆಗಿರುತ್ತೆ ಇದರಲ್ಲಿ ಏನೇನು ಸಿಂಪ್ಟಮ್ಸ್ ಇರುತ್ತೆ ನಮ್ಮ ಸ್ಕಾಲ್ಪಿನ ಚರ್ಮದಲ್ಲಿ ಈ ಫ್ಲೇಕ್ಸ್ ಬರುತ್ತೆ ಡ್ಯಾಂಡ್ರಫ್ ತರಾನೇ ಸ್ವಲ್ಪ ಥಿಕ್ಕ ಥಿಕ್ ಸ್ಕಿನ್ಗಳು ಎದ್ದು ಬರುತ್ತೆ ಈಚಿಂಗ್ ಸಿವಿಯರ್ ಆಗಿರುತ್ತೆ ರೆಡ್ನೆಸ್ ಇರುತ್ತೆ ಸಣ್ಣ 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 ಗುಳ್ಳೆಗಳು ಕೂಡ ಆಗೋ ಚಾನ್ಸಸ್ ಇರುತ್ತೆ ಇದು ಸ್ಪ್ರೆಡ್ಡಿಂಗ್ ಇನ್ ನೇಚರ್ ಬಟ್ ನಾಟ್ ಅ ಇನ್ಫೆಕ್ಷಿಯಸ್ ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ ಆದರೆ ಈ ಈ ಜಾಗದಿಂದ ಈಗ ಈ ಕಡೆ ಹೋಗೋದು ಆ ಥರನೂ ಇರುತ್ತೆ ಅದನ್ನ ಆಯುರ್ವೇದದಲ್ಲಿ ಏನಂತೀವಿ ಅಂತಂದರೆ ಇದು ಕೂಡ ಸೊ ಸೋರಿಯಾಸಿಸ್ ಅಥವಾ ಕಿಟಿಬ ಕುಷ್ಠ ಅಂತಾನೆ ಹೇಳ್ತೀವಿ ಇದರಲ್ಲಿ ನಾವು ದೋಷಗಳನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳ್ತಾರೆ ಟ್ರೀಟ್ಮೆಂಟ್ ಪ್ರಕಾರ ಹೋದರೆ ದೋಷಗಳನ್ನು ಬ್ಯಾಲೆನ್ಸ್ ಮಾಡಿ ಈ ಡಿಟಾಕ್ಸ್ಗಳನ್ನು ತಗೊಳ್ಳೇಬೇಕು ಬಿಕಾಸ್ ಇದು ಆಟೋ ಇಮ್ಯೂನ್ ಡಿಸೀಸ್ ಆಗಿರೋದ್ರಿಂದ ಇದು ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಲಿಕ್ಕಾಗಲ್ಲ ಡಿಸಿ ಡಿಟಾಕ್ಸ್ ತೊಗೊಳ್ದೇ ಇದ್ದರೆ ಮತ್ತೆ ಅದ್ರ ಜೊತೆಗೆ ಎಕ್ಸ್ಟರ್ನಲ್ ಥೆರಪೀಸ್ ತೊಗೊಂಡ್ರೆ ಮೋಸ್ಟ್ ಆಫ್ ದ ಟೈಮ್ ಇದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ ಅಂತಲೇ ಹೇಳಬಹುದು ಓಕೆ ಈ ಟಿಪ್ಸ್ ಅಂತ ನೋಡೋಕೆ ಮೇನ್ಲಿ ಇದರಲ್ಲಿ ಮಹತ್ವ ಕೊಟ್ಟಿದ್ದು ಇಂಟರ್ನಲ್ ಮೆಡಿಸಿನ್ಸ್ಗಿಂತ ನಮಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆಟೋ ಹ್ಯೂನ್ ಡಿಸೀಸ್ ಅಂತ ಹೇಳಿದಾಗ ಇಟ್ ಕಮ್ಸ್ ಅನ್ ಫಾರ್ ದ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಇದರಲ್ಲಿ ಡಯಟರಿ ಫ್ಯಾಕ್ಟರ್ಸ್ ಮೇನ್ ಆಗಿ ಬರುತ್ತೆ ಡಯಟರಿ ಫ್ಯಾಕ್ಟರ್ಸಲ್ಲಿ ಫಸ್ಟು ಅವಾಯ್ಡ್ ಸ್ಪೈಸಿ ಅಥವಾ ಆಯ್ಲಿ ಫುಡ್ಡು ವಿಚ್ ಈಸ್ ಕಾಸಿಂಗ್ ಪಿ ಎಚ್ ಬ್ಯಾಲೆನ್ಸ್ ಮಾಡದೇ ಇರುವಂಥ ಫುಡ್ಡು ಕೇನಡು ಫುಡ್ಡು ಪ್ರಿಸರ್ವೇಟಿವ್ ಫುಡ್ ಅಂತ ಹೇಳಬಹುದು ಸೊ ಅದು ಬಿಟ್ಟು ನಮಗೆ ಅಲ್ಕಲೈನ್ ಫುಡ್ಡನ್ನು ಜಾಸ್ತಿ ಮಾಡುವಂಥದ್ದು ಈ ಅಲ್ಕಲೈನ್ ಫುಡ್ಡು ನಮ್ಮ ಬಾಡಿಯೆಲ್ಲ ಆ್ಯಕ್ಚುಲಿ ಇರಬೇಕಾಗಿರೋದು ಅಲ್ಕಲೈನೇ ಪಿ ಎಚ್ ಜಾಸ್ತಿ ಇದ್ದಾಗ ನಮಗೆ ಏಜಿಂಗು ಈ ಥರ ಕಾಯಿಲೆಗಳು ಜಾಸ್ತಿ ಬರುತ್ತೆ ನಮ್ಮ ಬಾಡಿಯಲ್ಲಿ ಸೊ ಈ ಅಲ್ಕಲೈನ್ ಫುಡ್ ಅಂದರೆ ನಮ್ಮ ಫ್ರೆಶ್ ಫುಡ್ ಫ್ರೂಟ್ಸ್ ಆಗಿರ್ಬೋದು ಫ್ರೆಶ್ ವೆಜಿಟೇಬಲ್ಸ್ ಆಗಿರ್ಬೋದು ಹೋಲ್ ಗ್ರೇನ್ಸ್ ಆಗಿರ್ಬೋದು ಈ ಥರ ಆಹಾರಗಳು ನಾವು ಜಾಸ್ತಿ ತಗೊಳ್ಬೇಕಾಗತ್ತೆ ನೆಕ್ಸ್ಟ್ ತರ್ಡ್ ಪಾಯಿಂಟ್ ಅನ್ಬೋದು ನೀರು ಈ ನೀರಿನ ಅಂಶ ತುಂಬ ಕಡಿಮೆ ಕುಡಿಯಲೇಬಾರ್ದು ಈ ಥರ ಕಾಯಿಲೆಯಲ್ಲಿ ತುಂಬ ತುಂಬ ಜಾಸ್ತಿ ಕುಡಿದಷ್ಟು ನಮ್ಮ ಬಾಡಿಯಲ್ಲಿ ಟಾಕ್ಸಿನ್ಸನ್ನು ಹೊರಗೆ ಹೋಗುತ್ತೆ ಅಂತ ಹೇಳ್ಬೋದು ಸೊ ನೆಕ್ಸ್ಟು ಈ ಡಿಟಾಕ್ಸಿಫಿಕೇಶನ್ ಅಥವಾ ಬಾಡಿ ಶುದ್ಧಿ ಮಾಡೋದು ಅಂತ ಹೇಳ್ತೀವಿ ಈ ಪಂಚಕ್ರಮದಲ್ಲಿ ತುಂಬ ಬ್ಯೂಟಿಫುಲ್ ಟ್ರೀಟ್ಮೆಂಟ್ಸ್ ಹೇಳಿದ್ದಾರೆ ವಮನ ವಿರೇಚನ ಬಸ್ತಿ ನಸ್ಯ ಅಂತ ಈ ತರ ಕಾ ಟ್ರೀಟ್ಮೆಂಟ್ಗಳನ್ನು ನೀವು ಆಯುರ್ವೇದಿಕ್ ಡಾಕ್ಟರ್ಸ್ಗಳನ್ನು ಮೀಟ್ ಮಾಡಿ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ನಾವು ಆ ಟ್ರೀಟ್ಮೆಂಟ್ಗಳನ್ನು ತಗೊಳ್ಳೇಬೇಕಾಗತ್ತೆ ಆವಾಗ ನಿಮಗೆ ಈ ಹಂಡ್ರೆಡ್ ಪರ್ಸೆಂಟ್ ಕಾಯಿಲೆಗಳನ್ನ ಒಂದು ನೈಂಟಿ ಪರ್ಸೆಂಟ್ವರೆಗೂ ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು ಜಸ್ಟ್ ಆಫ್ಟರ್ ದಟ್ ನಾವು ಮೇಂಟೆನೆನ್ಸ್ ವಿತ್ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಇಂದ ಕೂಡ ಮಾಡ್ಕೋಬಹುದು ಅದಲ್ಲದೆ ಪಂ ಆಯುರ್ವೇದದ ಪಂಚಕರ್ಮದಲ್ಲಿ ನಮಗೆ ಒಂದು ತಕ್ರಧಾರ ಅಂತ ಒಂದು ಟ್ರೀಟ್ಮೆಂಟ್ ಬರುತ್ತೆ ಶಿರೋಧಾರದ ಒಂದು ಪಾರ್ಟ್ ತಕ್ರಧಾರ ಅದರಲ್ಲಿ ಮೆಡಿಕೇಟೆಡ್ ಲಿಕ್ವಿಡ್ ಯೂಸ್ ಮಾಡ್ತೀವಿ ಇದರಲ್ಲಿ ಕೂಡ ಬರೀ ಎಕ್ಸ್ಟರ್ನಲ್ ಟ್ರೀಟ್ಮೆಂಟ್ ತುಂಬ ಜಾಸ್ತಿ ದಿನದಿಂದ ನಮಗೆ ಸ್ಕಾಲ್ಪ್ ಸೋರಿಯಾಸಿಸ ಸೋರಿಯಾಸಿಸ್ ಇದೆ ಅಂತಂದರೆ ನಾವು ಇದನ್ನು ಸ್ವಲ್ಪ ರಿಪೀಟೆಡ್ ಆಗಿ ಮಾಡ್ತಾ ಇದ್ರು ಕೂಡ ಆ ಅಪ್ಪರ್ ಲೇಯರ್ ಆಫ್ ದ ಸ್ಕಿನ್ ವಿಲ್ ಬಿ ಹೆಲ್ದಿ ಮತ್ತೆ ಈ ರಿಪೀಟೆಡ್ ಆಗಿ ಬರೋದು ಕಾಯಿಲೆ ಕೂಡ ನಿಲ್ಲುತ್ತೆ ಅಂತ ಹೇಳ್ಬೋದು ಈ ಲೈಫ್ ಸ್ಟೈಲ್ ಮತ್ತೆ ಇದ್ರ ಜೊತೆಗೆ ಏನು ಆ್ಯಡ್ ಮಾಡ್ಕೋಬೇಕು ಅಂತಂದರೆ ಸ್ಟ್ರೆಸ್ ಕಡಿಮೆ ಮಾಡಬೇಕು ನಾನು ಸುಮಾರು ಜನ ನಾನು ಅಲ್ಲಿ ನೋಡಿದ್ದೀನಿ ಸ್ಟ್ರೆಸ್ ಲೆವೆಲ್ ಯಾವಾಗ ಜಾಸ್ತಿ ಆಗಿರುತ್ತೆ ಆವಾಗ ಈ ಸೋರಿಯಾಸಿಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಸ್ಟ್ರೆಸ್ ಲೆವೆಲ್ನ ಹೇಗೆ ಕಡಿಮೆ ಮಾಡ್ಕೋಬೇಕು ಅಂತ ಇಂಡಿವಿಜುವಲ್ ಟು ಇಂಡಿವಿಜುವಲ್ ವೇರಿ ಆಗುತ್ತೆ ನಾವು ಸಾಮಾನ್ಯವಾಗಿ ವಾಕ್ ಹೋಗಿ ಯೋಗ ಹೋಗಿ ಅಥವಾ ಹ್ಯಾಪಿ ಹಾರ್ಮೋನ್ ನಿಮ್ಮಲ್ಲಿ ಏನು ಖುಷಿ ಅನಿಸುತ್ತೋ ಅದನ್ನ ಮಾಡಿ ಅಂತ ನಾವು ಹೇಳ್ತೀವಿ ಅದ್ರ ಜೊತೆಗೆ ರೆಗ್ಯುಲರ್ ಎಕ್ಸಸೈಸ್ ವೆರಿ ವೆರಿ ಇಂಪಾರ್ಟೆಂಟ್ ಇದರಿಂದ ಫಿಸಿಕಲ್ ಮತ್ತೆ ಮೆಂಟಲ್ ಒಂದು ಸ್ಟ್ರೆಂತ್ ಬರುತ್ತೆ ಅಂತ ಹೇಳಬಹುದು ಮತ್ತೆ ನಮ್ಮ ಬಾಡಿ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬೋದು ಇದು ಬಿಟ್ಟು ನೀವು ಮನೆಯಲ್ಲೇ ಸ್ಕಾಲ್ ಸುರಿಯಸಸ್ಗೆ ಏನೆಲ್ಲ ಮಾಡಬಹುದು ಅಂತ ನಾನು ಹೇಳ್ತೇನೆ ಈಗ ಆದರೆ ಇದೇ ಫೈನಲ್ ಆಗಿ ಅಲ್ಲ ಹೋಮ್ ರೆಮಿಡೀಸ್ ಮಾಡಿಕೊಳ್ಳಿ ಕಡಿಮೆ ಆಗಲಿಲ್ಲ ಅಂದರೆ ಡಾಕ್ಟ್ರನ್ನ ಮೀಟ್ ಮಾಡ್ಕೊಳ್ಳಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಹರ್ಬಲ್ ಆಯಿಲ್ಸ್ ಹರ್ಬಲ್ ಆಯಿಲ್ಸಲ್ಲಿ ಸಿಂಪಲ್ಲಾಗಿ ಮತ್ತು ಬೆಸ್ಟ್ ಈಸಿಲಿ ಅವೈಲೇಬಲ್ ಅಂದರೆ ನೀಮ್ ಆಯಿಲ್ ನೀಮ್ ಕ್ಯಾರಿಯರ್ ಆಯಿಲ್ ಇದು ಆ್ಯಂಟಿ ಫಂಗಲ್ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ ಹೇಳ್ಬೋದು ಇದನ್ನು ಒಂದು ಸ್ವಲ್ಪ ವಾಮ್ ಮಾಡಿ ತಲೆಗೆ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಬೇಕು ಅದೇ ರೀತಿ ಕೋಕೋನಟ್ ಆಯಿಲ್ ಬೆಸ್ಟ್ ಹೈಡ್ರೇಟಿಂಗ್ ತಲೆ ಕೂದಲು ಬಂದರೆ ಬೆಸ್ಟ್ ನಾನು ಫಸ್ಟ್ ಹೇಳೋದೇ ಕೋಕೋನಟ್ ಆಯಿಲ್ ಅದು ಕೂಡ ಬೆಸ್ಟ್ ಹೈಡ್ರೇಟಿಂಗ್ ಡ್ರೈನೆಸ್ ಅನ್ನು ಕಡಿಮೆ ಮಾಡಿ ಇದು ಬಿಟ್ಟರೆ ಪೇಸ್ಟ್ ಅಥವಾ ಹೇರ್ ಪ್ಯಾಕ್ ಅಂತ ಹೇಳ್ತೀವಿ ನನ್ನ ಪ್ರಾಕ್ಟೀಸ್ ಅಲ್ಲಿ ನಾನು ಯೂಸ್ ಮಾಡೋದು ಒಂದು ತ್ರಿಫಲ ಒಂದು ನೀಮು ಮತ್ತೆ ಮೂರು ಪೌಡರ್ ಗಳನ್ನ ನಾವು ತಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಪೇಸ್ಟ್ ಮಾಡಿ ಅಥವಾ ಸ್ವಲ್ಪ ನೀರಲ್ಲಿ ಹಾಕಿ ಪೇಸ್ಟ್ ಮಾಡಿ ನಮ್ಮ ಕುದಿಲಿನ ಬುಡಕ್ ಹಚ್ಬೇಕು ಮೇಲೆ ಕೂದಲಿ ಹಚ್ಚಿದ್ರೆ ಉಪಯೋಗ ಇಲ್ಲ ಕುದಿಲಿನ ಬುಡಕ್ ಹಚ್ಚಿ ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಬೇಕು ಇದನ್ನ ವಾರಕ್ಕೆ ಒಂದರಿಂದ ಎರಡ್ ಸರಿ ಕೂಡ ಮಾಡಬಹುದು ಅಂತ ಹೇಳ್ತೀವಿ ನೀಮ್ ಪೇಸ್ಟ್ ಕೂಡ ಹಚ್ಬೋದು ಅದಲ್ದೇ ಅಲೋವೆರಾ ಜೆಲ್ ಇರುತ್ತಲ್ಲ ಫ್ರೆಶ್ ಅಲೋವೆರಾ ಜಲ್ ಕೂಡ ನಾವು ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾವು ವಾಶ್ ಮಾಡಬಹುದು ಈ ಹರ್ಬಲ್ ಆಯುರ್ವೇದಿಕ್ ಕಷಾಯಗಳು ಈ ನೀಮ್ ಎಲೆಗಳು ಫ್ರೆಶ್ ಆಗಿ ಸಿಗುತ್ತಲ್ಲ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆ ಕಷಾಯದಿಂದನೂ ನಾವು ತಲೆನ ತೊಳ್ಕೋಬಹುದು ಡ್ಯಾಂಡ್ರಫಲ್ಲಿ ನಾನು ಆವಾಗಲೇ ಒಂದು ಟಿಪ್ಸ್ ಹೇಳಿರೋ ಆಪಲ್ ಸೈಡರ್ ವಿನೆಗರ್ ಇಲ್ಲಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಆಪಲ್ ಸೈಡರ್ ವಿನೆಗರ್ ಒಂದು ಭಾಗ ಅದರ ವಾಟರ್ ಕೂಡ ಅಷ್ಟೇ ಈಕ್ವಲ್ ಆಗಿ ತಗೊಂಡು ಶಾಂಪೂ ಮಾಡಿ ವ ತೊಳ್ಕೊಂಡ ಮೇಲೆ ನಮ್ಮ ಬುಡಕ್ಕೆ ಸ್ಪ್ರೇ ಮಾಡಬೇಕು ಅದರಿಂದ ಕೂಡ ಈ ಫ್ಲೇಕಿನೆಸ್ ಎಲ್ಲ ಕಡಿಮೆ ಆಗುತ್ತೆ ಓಕೆ ಅದಲ್ಲದೆ ಇಂಟರ್ನಲ್ ಮೆಡಿಸಿನ್ಸ್ ಬಂದರೆ ನಮ್ಮ ಕೆಲವೊಂದು ನೀಮ್ ತಗೋಬಹುದು ಅಶ್ವಗಂಧ ತಗೋಬಹುದು ಬಟ್ ಐ ಸಜೆಸ್ಟ್ ಡಾಕ್ಟ್ರನ್ನ ಮೀಟ್ ಮಾಡಿ ತಗೊಳ್ಳಿ ಅಂತ ನೋಡಿದ್ರಲ್ಲ ವೀಕ್ಷಕರೆ ಈ ಟಿಪ್ಸು ಸಾಲ್ ಸೋರಿಯಾಸಿಸ್ ನಿಮ್ಗಿದೆಯಾ ನಿಮ್ಮ ಫ್ರೆಂಡ್ಸ್ಗಿದೆಯಾ ಯಾರಿಗಿದೆಯಾ ಅವರಿಗೆ ತಿಳಿಸಿ ಉಪಯೋಗ ಮಾಡ್ಕೊಳ್ಳಿ ಏನನ್ನತ್ತೆ ಅನ್ ಹೇಗೆ ಉಪಯೋಗ ಆಯಿತೋ ಇಲ್ಲೋ ಅಂತ ನಿಮ್ಮ ಕಮೆಂಟ್ಸಲ್ಲಿ ತಿಳಿಸಿ ಮತ್ತೆ ಮುಂದಿನ ಟಾಪಿಕ್ ಜೊತೆ ಬರ್ತೀನಿ ನಮಸ್ಕಾರ